ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳ ನೇರ ಆಯ್ಕೆ ಸ್ಪರ್ಧೆಗಳಾದ ಬಾಲಕ ಮತ್ತು ಬಾಲಕಿಯರ ಹದಿನಾಲ್ಕು ಮತ್ತು ಹದಿನೇಳು ವರ್ಷ ವಯೋಮಿತಿಯ ಕ್ರಿಕೆಟ್, ಕುಸ್ತಿ, ಯೋಗ ಸ್ಪರ್ಧೆಗಳಲ್ಲಿ ಸುರಪುರ ತಾಲೂಕು ಹಂತದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಶ್ರೀ ವೀರತಪಸ್ವಿ ಚೆನ್ನವೀರ ಶಿವಾಚಾರ್ಯ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ತಳವಾರಗೇರ ಮಕ್ಕಳ ಸಾಧನೆ. ಬಾಲಕ ಮತ್ತು ಬಾಲಕಿಯರ ಕ್ರಿಕೆಟ್ನಲ್ಲಿ ಆರು ಬಾಲಕರು, ಐದು ಬಾಲಕಿಯರು, ಕುಸ್ತಿಯಲ್ಲಿ ನಾಲ್ವರು ಬಾಲಕರು, ಇಬ್ಬರು ಬಾಲಕಿಯರು, ಯೋಗದಲ್ಲಿ ಓರ್ವ ಬಾಲಕಿ, ಇಬ್ಬರು ಬಾಲಕರು ಸೇರಿ ಒಟ್ಟು ಇಪ್ಪತ್ತು ಮಕ್ಕಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಶಾಲೆಗೆ, ತಾಲೂಕಿಗೆ ಕೀರ್ತಿಯನ್ನ ತಂದಿದ್ದಾರೆ. ಇನ್ನು ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುತ್ತಾ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ವಾಸುದೇವ ಬಿ ಅರಸೀಕೆರೆ, ದೈಹಿಕ ಶಿಕ್ಷಕರಾದ ಶ್ರೀ ಟಿ ಎಚ್ ಪಾಟೀಲ್, ಶಾಲಾ ಸಂಚಾಲಕರಾದ ಶ್ರೀ ವೀರಭದ್ರಯ್ಯ ಸ್ವಾಮಿ ಹಿರೇಮಠ, ಶಾಲಾ ಸಿಬ್ಬಂದಿ ವರ್ಗ, ಮಕ್ಕಳು ಹಾಗೂ ತಳವಾರಗೇರ ಸಮಸ್ತ ಗ್ರಾಮಸ್ಥರು ಹರ್ಷವನ್ನ ವ್ಯಕ್ತಪಡಿಸಿದರು.
ಕಾಲ ತಂಜ ಕೆಂಪಗಾಯ್ತು ಮೈ.
ಸಾವ್ಕಾಸ್ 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 ಸಾವ್ಕಾಸ್. ಕುತ್ತಿಗೆ ಅವ್ನು.